ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾಂಖ್ಯಯೋಗ ಮತ್ತು ಕರ್ಮಯೋಗ ಇವೆರಡೂ ಬೇರೆ ಬೇರೆ ಅಂತ ತಿಳ್ಕೊಂಡವನು ಅಜ್ಞಾನಿ, ಪಂಡಿತರು ಆ ರೀತಿ ತಿಳಿಯಲ್ಲ. ಎರಡೂ ಒಂದೇ, ದಾರಿಗಳು ಬೇರೆ, ಆದರೆ ಎರಡೂ ಒಂದೇ. ಆ ಎರಡರಲ್ಲಿ ಕರ್ಮಯೋಗನೇ ತುಂಬ ಮುಖ್ಯವಾದದ್ದು. ಜ್ಞಾನದಲ್ಲಿ ವಿಚಾರ ಪ್ರಧಾನವಾಗಿದ್ದರೆ ಕರ್ಮದಲ್ಲಿ ಅಪೇಕ್ಷೆ ಇಲ್ಲದೆ ಅಲ್ಲಿ ಸೇವೆಯೇ ಪ್ರಧಾನವಾಗಿರುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ತಿಳಿಸಿದ್ದ. ಮತ್ತೆ ಮುಂದುವರೆದು ಏನು ಹೇಳ್ತಾನೆ ಅಂತ ನೋಡೋಣ. ಯತ್ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸ ಪಶ್ಯತಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಸಾಂಖ್ಯಯೋಗ ಅಂದರೆ ಜ್ಞಾನಯೋಗನೇ. ಸಾಂಖ್ಯ ಅಂದರೆ ಜ್ಞಾನ, ಜ್ಞಾನಕ್ಕೆ ಸಂಬಂಧಪಟ್ಟಿದ್ದೇನೆ. ಆದ್ದರಿಂದ ಈ ಸಾಂಖ್ಯಯೋಗಿಗಳು ಯಾವ ಗುರಿಯನ್ನು ಮುಟ್ತಾರೋ ಕರ್ಮಯೋಗಿಗಳೂ ಸಹ ಅದೇ ಗುರಿಯನ್ನು ಮುಟ್ತಾರೆ. ಈ ಎರಡನ್ನೂ ಒಂದೇ ಎಂದು ನೋಡಬಲ್ಲಂಥವನು ನಿಜವಾದ ಜ್ಞಾನಿ ಅಂತ ಹೇಳಿದ. ಮತ್ತೆ ಎರಡನ್ನೂ ತಿಳಿಸಿರೋದು ಶ್ರೀಕೃಷ್ಣನೇ, ಎರಡರ ವ್ಯತ್ಯಾಸಗಳನ್ನೂ ತಿಳಿಸಿದ್ದಾನೆ, ಎರಡರಲ್ಲಿ ಏನೇನಿದೆ ಅನ್ನುವಂಥದ್ದನ್ನೂ ತಿಳಿಸಿದ್ದಾನೆ. ಆದರೆ ಮತ್ತೆ ಇಲ್ಲಿ ಕರ್ಮಯೋಗಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾ ಇದ್ದಾನೆ. ಹಾಗಂತ ಜ್ಞಾನಯೋಗ ಅಥವಾ ಸಾಂಖ್ಯಯೋಗವನ್ನು ಬಿಟ್ಕೊಡ್ತಾ ಇಲ್ಲ. ಅದರಲ್ಲಿ ಪಾಂಡಿತ್ಯ, ಜ್ಞಾನ ಇವುಗಳಿಗೆ ಪ್ರಾಮುಖ್ಯತೆ ಇದೆ. ಕರ್ಮಯೋಗದಲ್ಲಿ ನಿಷ್ಕಾಮ ಕರ್ಮ, ಯಾವ ಅಪೇಕ್ಷೆಯನ್ನು ಇಟ್ಕೊಳ್ಳದೆ ಕರ್ಮವನ್ನು ಮಾಡತಕ್ಕಂಥದ್ದು ತುಂಬ ಮುಖ್ಯ. ಎರಡರಲ್ಲಿ ಒಂದನ್ನೇ ನೋಡಬಲ್ಲಂಥವನು ಮಹಾಜ್ಞಾನಿಯವನು ಅಂತ ಹೇಳಿದ. ಈ ವಿಚಾರ ಪ್ರಧಾನವಾದಂಥ ದಾರಿ ಕೆಲವರಿಗೆ ಕಷ್ಟ ಆಗುತ್ತೆ. ಕರ್ಮಯೋಗ ಹೆಚ್ಚು ಜನಕ್ಕೆ ಅನುಕೂಲವಾಗುವಂಥದ್ದು ತಾವು ಮಾಡುವಂಥ ಕರ್ಮ. ಅದು ಒಂದು ಸೇವೆ ಆಗ್ಬೋದು, ಆಸ್ಪತ್ರೆ ಕಟ್ಟಿಸ್ಬೋದು, ಶಾಲೆ ಕಟ್ಟಿಸ್ಬೋದು, ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವಂಥದ್ದಾಗ್ಬೋದು, ಅನ್ನಕ್ಕೆ ಅನ್ನದಾನವನ್ನು ಮಾಡುವಂಥದ್ದಾಗ್ಬೋದು, ಅನ್ನಾಪೇಕ್ಷೆಗಳಿಗೆ ನಾನಾ ರೀತಿಯ ಕರ್ಮಗಳಿವೆ. ಬರೀ ಯಜ್ಞಯಾಗಾದಿಗಳು ಮಾತ್ರ ಅಲ್ಲ, ಬೇರೆವೂ ಎಲ್ಲವೂ ಕರ್ಮ ಯಜ್ಞ ಅಂತಲೇ ಕರೆದಿದ್ದಾನೆ ಶ್ರೀಕೃಷ್ಣ ಹಿಂದೆ. ಆದ್ದರಿಂದ ಈ ಕರ್ಮಯೋಗಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಸನ್ಯಾಸಸ್ತು ಮಹಾಬಾಹೋ ದುಃಖ ಪ್ರಾಪ್ತುಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನಚಿರೇಣಾಧಿಗಚ್ಚತಿ ಅಂತ ಹೇಳ್ದ. ಮತ್ತೆ ಅಂದರೆ ಹೇ ಮಹಾಬಾಹುವೇ ಅಂದರೆ ಅರ್ಜುನನನ್ನು ಸಂಬೋಧಿಸ್ತಾ ಇರುವಂಥದ್ದು. ಹೇ ಮಹಾಬಾಹು, ಕರ್ಮಯೋಗದ ಸಹಾಯ ಇಲ್ಲದೆ ಸನ್ಯಾಸವನ್ನು ಹೊಂದೋದು ಕಷ್ಟ. ನೋಡಿ, ಇಲ್ಲಿ ಮುಖ್ಯವಾದ ಇನ್ನೊಂದು ಪಾಯಿಂಟನ್ನು ಇಟ್ಟಿದ್ದಾನೆ. ಕರ್ಮಯೋಗದ ಸಹಾಯ ಇಲ್ಲದೆ ಸನ್ಯಾಸವನ್ನು ಹೊಂದೋದು ಕಷ್ಟ. ಈ ಸನ್ಯಾಸ ಯೋಗದಿಂದ ಬೇಗ ಮುನಿಗಳು ಬ್ರಹ್ಮನಲ್ಲಿ ಲೀನವಾಗ್ತಾರೆ, ಬ್ರಹ್ಮತ್ವವನ್ನು ಹೊಂದುತ್ತಾರೆ ಅಂತ ಹೇಳಿದ. ಅಂದರೆ ಮನುಷ್ಯ ತನ್ನಲ್ಲಿರ್ತಕ್ಕಂಥ ತಮೋಗುಣ, ರಜೋಗುಣ ಇವುಗಳನ್ನು ಕಳ್ಕೊಳ್ಳಬೇಕಾದ್ರೆ ಅವನಿಗೆ ಕರ್ಮಯೋಗನೇ ಸಹಾಯ ಮಾಡೋದು. ಒಂದೇ ಸಲ ಸತ್ವಯೋಗವನ್ನು ಪಡೆಯೋಕ್ಕಾಗಲ್ಲ ಯಾರಿಗೂ. ಆ ಸತ್ವ ಜ್ಞಾನವನ್ನು ಅಥವಾ ಆ ಸತ್ವ ಗುಣವನ್ನು ಪಡಿಬೇಕು ಅಂತಂದರೆ ಈ ತಮೋಗುಣ ಮತ್ತು ರಜೋಗುಣ ಕಳಿಬೇಕು. ಇವು ಕಳಿಬೇಕು ಅಂತಂದರೆ ಕರ್ಮಯೋಗಕ್ಕೆ ಹೆಚ್ಚು ಆಸಕ್ತಿ ವಹಿಸಬೇಕು. ಕರ್ಮಯೋಗದಿಂದ ಇವನ್ನು ಕಳ್ಕೊಂಡು ಆಗ ಏಕಾಗ್ರತೆಯನ್ನು ಪಡೆದವನಿಗೆ ಯಾವ ಉದ್ವೇಗವೂ ಇರೋದಿಲ್ಲ, ಉದ್ವೇಗರಹಿತನಾಗ್ತಾನೆ. ಇಂತಹವನು ಬ್ರಹ್ಮ ಸಾಕ್ಷಾತ್ಕಾರವನ್ನು ಬಹಳ ಬೇಗ ಪಡಿತಾನೆ. ಆಗ ಅವನು ಸನ್ಯಾಸಿ ಆಗ್ತಾನೆ. ಜ್ಞಾನ ಮಾರ್ಗದಲ್ಲಿ ಈ ಸಾಧನೆ ಮಾಡೋದು ಕಷ್ಟ, ಕರ್ಮ ಮಾರ್ಗದಲ್ಲಿ ಸುಲಭ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಈ ಶ್ಲೋಕಗಳಲ್ಲಿ ತಿಳಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡೋದಕ್ಕೆ ಮುಂಚೆ ಈ ನನ್ನ Parathpara ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಬಹಳ ಬೇಗ ಶೀಘ್ರವಾಗಿ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಭಗವದ್ಗೀತೆಯ ತಾತ್ಪರ್ಯವನ್ನು, ಅರ್ಥವನ್ನು ಬಹಳ ಸಂಕ್ಷಿಪ್ತವಾಗಿ ಸುಲಭವಾಗಿ ನಿಮ್ಮ ಕೈಗೆಟಕತ್ತೆ ಅನ್ನುವಂಥದ್ದನ್ನು ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ.